ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕೇಂದ್ರರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣನವರು ಮಾದಪ್ಪನಿಗೆ ಪೂಜೆ ಸಲ್ಲಿಸಿದರು. ಹುಟ್ಟುಹಬ್ಬ ಸಂಭ್ರಮ ಮತ್ತು ಪ್ರಥಮ ಬಾರಿಗೆ ಕೇಂದ್ರ ಸಚಿವರಾದ ಮೇಲೆ ಮಾದಪ್ಪನಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಮಾದಪ್ಪನ ಬೆಟ್ಟಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿದರು. ಬೆಂಗಳೂರಿಂದ ನೇರವಾಗಿ ಮಳವಳ್ಳಿ ಸತ್ಯಗಾಲ ಮೂಲಕ ಬಂದಂತಹ ವಿ ಸೋಮಣ್ಣನವರಿಗೆ ಅನೇಕ ಗ್ರಾಮಗಳಲ್ಲಿ ಮತ್ತು ವಿವಿಧ ಪ್ರದೇಶಗಳಲ್ಲಿ ಮತ್ತು ಹನೂರು ಸೇರಿದಂತೆ ಅನೇಕ ಕಡೆ ಬಿಜೆಪಿ ಮುಖಂಡರುಗಳು ಮತ್ತು ಸೋಮಣ್ಣ ಬೆಂಬಲಿಗರು, ಅಭಿಮಾನಿಗಳು, ವಿವಿಧ ಮುಖಂಡರುಗಳು ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಸಲ್ಲಿಸಿದರು ಮತ್ತು ಹುಟ್ಟುಹಬ್ಬದ ಸಂಭ್ರಮವನ್ನು ಆಚರಣೆ ಮಾಡಿದರು ಮತ್ತು ಅವರಿಗೆ ಹಾರಗಳನ್ನು ಹಾಕುವುದರ, ಫಲಪುಷ್ಪಗಳನ್ನು ನೀಡುವುದರ ಮೂಲಕ ಸಂಭ್ರಮ ವ್ಯಕ್ತಪಡಿಸಿದರು.
ಓಂ ಉಗ್ರಾಯ ನಮಃ, ಓಂ ಕಾಮಾರ್ಯೇ ನಮಃ, ಓಂ ಕಾಮಾರ್ಯೇ ನಮಃ, ಓಂ ಅಂಧಕಾಸುರಸೂದನಾಯ ನಮಃ, ಓಂ ಗಂಗಾಧರಾಯ ನಮಃ, ಓಂ ಲಲಾಟಾಕ್ಷಾಯ ನಮಃ, ಓಂ ಕಾಲಕಾಲಾಯ ನಮಃ, ಓಂ ಕೃಪಾನಿಧೇ ನಮಃ, ಓಂ ಭೀಮಾಯ ನಮಃ, ಓಂ ಪರಶುಹಸ್ತಾಯ ನಮಃ, ಓಂ ಮೃಗಪಾಣಿಯೇ ನಮಃ, ಓಂ ಜಟಾಧರಾಯ ನಮಃ, ಓಂ ಕೈಲಾಸವಾಸಿನೇ ನಮಃ, ಓಂ ಕವಚಿನೇ ನಮಃ, ಓಂ
ಚಂದ್ರಬಾಬು ನಾಯ್ಡು ಅವರು 50,000, 30,000 ಕೋಟಿ ಕೇಳ್ತವ್ರೆ ಪ್ರಧಾನಮಂತ್ರಿಗಳಿಗೆ, ಅದು ಬ್ಲ್ಯಾಕ್ ಮೇಲ್ ಅಲ್ವಾ ಅಂದರು ಅವರು. ಇವರು ನಮ್ಮ ನಿತೀಶ್ ಕುಮಾರ್ ಅವರು 25,000 ಕೋಟಿ. ನಾನು ಹೇಳಿದೆ, ಕೇಂದ್ರ ಸರ್ಕಾರ ಒಂದು ಸಮುದ್ರ, 32 ರಾಜ್ಯಗಳಿಂದ ಎಲ್ಲರೂ ಸೇರಿ ನಾವೆಲ್ಲರೂ ಕೂಡ ಒಡಂಬಡಿಕೆಯಲ್ಲಿ ಮಾಡ್ಕೊಂಡಿರೋ ಒಂದು ಸಿಸ್ಟಮ್. ಅವರವ್ರ ರಾಜ್ಯಕ್ಕೆ ಅವರು ಕೇಳ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ. ಇವ್ರನ್ನ ಕೇಳಬೇಡ ಅಂದಿದ್ದು, ಇದನ್ನು ದಯವಿಟ್ಟು ನೀವು ನಮ್ಮವ್ರಿಗೆ ಹೋಗಿ ಹೇಳ್ರಪ್ಪ ಅಂತ ಹೇಳಿದ್ದೆ. ಹಾಗಾಗಿ ನೀವು ಮಾಧ್ಯಮದವರು ಕೂಡ ರಾಜ್ಯದ ಹಿತ ಕಾಪಾಡೋಕ್ಕೆ ನಾವೆಲ್ಲರೂ ಇದ್ದೀವಿ, ನಾವೆಲ್ಲ ಇದ್ದೀವಿ. ಎಲ್ಲ ಒಂದು ಕಡೆ ನಿಮ್ಗೆ ಯಾರಿಗೆ ಭಾಗ್ಯಗಳು ಮಾಡು ಅಂತ ನಾವು ಹೇಳಿದ್ವಿ, ಮಾಡ್ಕೊಬಿಟ್ಟು ಎಲ್ಲ ಒಂದು ಕಡೆ ಖಾಲಿ ಆಗ್ಬಿಟ್ಟಿದೆ ಖಜಾನೆ. ಆ ಖಾಲಿ ಖಜಾನೆ ಆಗಿದೆ ಅಂದ್ಬಿಟ್ಟು ಇನ್ನೇನೇಂದ್ರ ಮೇಲೆ ಮಾತಾಡೋದ್ರೊಳಗೆ ಅರ್ಥ ಇಲ್ಲ. ಗೊತ್ತಿರೋದ್ರಿಂದ ನಾನು ಬೇರೆಯವ್ರ ಬಗ್ಗೆ ಕಾಮೆಂಟ್ ಮಾಡ್ದಂಗೆ ಅವ್ರ ಬಗ್ಗೆ ಕಾಮೆಂಟ್ ಮಾಡೋದಿಲ್ಲ. ನಾನು ಒಬ್ಬ ಕೇಂದ್ರದ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವನು, ನನಗೂ ಕೂಡ ಎಷ್ಟೋ ಎಷ್ಟೋ ಇತಿಮಿತಿಗಳಿವೆ. ರಾಜ್ಯ ಸರ್ಕಾರ ಏನು, ಕೇಂದ್ರ ಸರ್ಕಾರ ಏನು, ರಾಜ್ಯ ಸರ್ಕಾರ ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಒಡಂಬಡಿಕೆ ಏನು, ಕೇಂದ್ರ ಸರ್ಕಾರದ ಜೊತೆಯಲ್ಲಿ ರಾಜ್ಯ ಸರ್ಕಾರ ಹೆಂಗಿರಬೇಕು, ಅದನ್ನು ಅವ್ರುಗಳು ಅರ್ಥ ಮಾಡ್ಕೋಬೇಕಾಯ್ತು. ನಾನು ಮೊನ್ನೆ ಪಾವಗಡಕ್ಕೆ ಇದಕ್ಕೆ ಹೋಗಿದ್ದೆ, ಈ ಆಂಧ್ರ ಪ್ರದೇಶಕ್ಕೆ ಹೋಗಿದ್ದೆ. ಪಾರ್ಥಸಾರಥಿ ಅಂದ್ಬಿಟ್ಟು ಅಲ್ಲಿಯ ಲೋಕಸಭಾ ಸದಸ್ಯರು, ರಾಜ ಅಂತ ಅಂದ್ಬಿಟ್ಟು ಮಿಡಿಗೇಶಿಯ ಮಡಗ್ಸಿರೋದ MLA. ನನಗೆ ನಾನು ಅವರ ಹತ್ರ ಜೊತೆಯಲ್ಲಿ ಹತ್ತಾರು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ನಾನು ಅವ್ರ ಮೇಲೆ ಎಲೆಕ್ಷನ್ ನಿಂತಿದ್ದೆ. ಒಂದಿನ ಕೂಡ ನಾವು ಬಾಯಿ ತೆಗೆದು ಕೂಡ ಸಾಹೇಬ್ರ ಅಂದಿನ ಮಾತಾಡಿಲ್ಲ. ಅವರೇ ಒಂದಿನ ಏನೋ ಅಂದಿದ್ರು, ಮತ್ತೆ ಫೋನ್ ಮಾಡಿ ಹೇಳಿದೆ, ಇದು ಮಾತಾಡಿದ್ರೆ ಸ್ವಲ್ಪ ಕಷ್ಟ ಆಯ್ತದೆ ಅಂತ. ಅವರು ಅದನ್ನು ಅರ್ಥ ಮಾಡಿಕೊಂಡ್ರು. ಅದಕ್ಕೆ ನಾನು ಇಷ್ಟು ಹೇಳ್ತೀನಿ, ಅಧಿವೇಶನ ನಡೀತಾ ಇದೆ, ನಾವು ಹೆಚ್ಚಿಗೆ ಮಾತಾಡೋ ಅವಶ್ಯಕತೆ ಇಲ್ಲ. ನಾನೊಬ್ಬ ರಾಷ್ಟ್ರದ ಒಂದು ಕೇಂದ್ರದ ಮಂತ್ರಿ ಇದ್ದೀನಿ. ನನ್ನ ವಿನಂತಿ ಇಷ್ಟೇ, ಕಲ್ಲಲ್ಲಿ ಮೊಸರಲ್ಲಿ ಕಲ್ಲು ಹುಡ್ಕೋದು ಬಿಟ್ಟು, ಕೆಸರಲ್ಲಿ ಕಲ್ಲೆರ್ಚು ಹಾಕೋದು ಬಿಟ್ಟು, ವಾಸ್ತವಾಂಶ ಏನಿದೆ ಮೂಡ ನೀವಿಲ್ಲ ತಾನೇ, ಕೊಟ್ಬಿಡಿ, ಯಾರು ಬೇಡ ಅಂತಾರೆ. ವರ್ಣದವ್ರು ಮುಗಿಸಿದ್ರು ಅಂತ ಒಳ್ಳೆ ತನಿಖೆ, ಒಳ್ಳೆ ನಡವಳಿಕೆಗೆ ಒಬ್ಬ ಕೆಲಸಗಾರನಿಗೆ ಭಗವಂತನ ಆಶೀರ್ವಾದ ಇರುವಾಗ ನಾವ್ಯಾಕೆ ಹೆದರ್ಕೋಬೇಕು? ನಾನು ಹೆದರ್ಕೊಂಡ?
ಯಾರು ಕೈ ಬಿಟ್ಟರು ಮಾದಪ್ಪ ಕೈ ಬಿಡಲಿಲ್ಲ ಸರ್.
ಮಾದಪ್ಪನೂ ಕೈ ಬಿಡಲಿಲ್ಲ, ನಮ್ಮ ನಾಯಕರುಗಳು ಕೈ ಬಿಡಲಿಲ್ಲ. ನಮ್ಮ ನಾಯಕರುಗಳು ಕೈ ಬಿಡಲಿಲ್ಲ ಅನ್ನೋದು ಕಾರಣ ಯಾರು? ಮಾದಪ್ಪ, ನಾನು ನಂಬಿರೋ ನಮ್ಮ ಅಜ್ಜ, ನಮ್ಮ ದೇವರು, ನನ್ನ ತಂದೆ ತಾಯಿ ಆಶೀರ್ವಾದ.
Thank you sir.